ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ನಲ್ ಬೆಳಗು. ನಾನು ಮೊಟ್ಟ ಮೊದಲಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಸೂರ್ಯ, ಚಂದ್ರ, ಸತ್ಯ ಇವನ್ನ ಯಾವತ್ತೂ ಮುಚ್ಚಿಡಕ್ಕಾಗಲ್ಲ. ನಾನು ಯಾವುದೇ ವ್ಯಕ್ತಿಯ, ಯಾವುದೇ ಪಕ್ಷದ, ಗುಂಪಿನ, ಜಾತಿಯ ವಕ್ತಾರನಾಗಿ ನಾನು ಮಾತಾಡ್ತಲ್ಲ. ನನ್ನ ಒಳಗಡೆ ತೊಯ್ದಾಟ್ಗಳಿವೆ. ಇತಿಮಿತಿಯನ್ನು ನಾನು ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ ಸಾಹಿತ್ಯ ಪ್ರಕಾರದಲ್ಲಿ, ರಾಜಕೀಯವಾಗಿ, ಆ ಥರ ಒಡನಾಟಗಳಲ್ಲಿ ನನಗೆ ಭಾಳಷ್ಟು ಅನನ್ಯ ಚೇತನಗಳೊಂದಿಗೆ ಒಡನಾಟ ಇತ್ತು. ಅದು ಕಟ್ಕೊಂಡು ನಾನು ಕೆಲವು ಅನರ್ಸಿಗಳ ನನ್ನ ಒಳಗಡೆ ಆಗ್ತಾರ ತೊಯ್ದಾಟನ. ಮೊನ್ನೆ ಇಪ್ಪತ್ತೇಳನೇ ತಾರೀಕು ನಾ ಕಂಡಂಥ ಕರ್ನಾಟಕ ರಾಜಕಾರಣದಲ್ಲಿ, ಭಾರತ ರಾಜಕಾರಣದಲ್ಲಿ ನಿಜಕ್ಕೂ ಅಂಬೇಡ್ಕರ್ ಮೈಗಳು ಅಂದ್ರೆ ಒಂದು ಬುದ್ಧ ಪ್ರಜ್ಞೆಯ, ಸಂತ ಮನಸ್ಸಿನ, ಪ್ರಬುದ್ಧ ಮನಸ್ಸಿನ ಸಾಹಿತ್ಯಾಭ್ಯಾಸಿ ಸಚಿವ ಬುದ್ಧ ಪ್ರಜ್ಞೆಯ ಕೆ ಎಚ್ ರಂಗನಾಥ್ ಒಂದು. ಹಾಗೆ ಸ್ಫಟಿಕ ವ್ಯಕ್ತ, ನಡೆದಂತೆ ನುಡಿಯುವ ಸರಳ ಸಜ್ಜನಿಕೆಯ ಧೀಮಂತ ವ್ಯಕ್ತಿತ್ವದ ಡಾಕ್ಟರ್ ಬಿ ಎಂ ತಿಪ್ಪೇಸ್ವಾಮಿಯವರು, ಇನ್ನೊಂದು ಬಸ್ಲಿಂಗಪ್ಪರು. ಈ ಮೂರು ಜನ ದಲಿತ ಲೋಕದಿಂದ ಬಂದಂತ ಮಿನುಗು ತಾರೆಗಳು. ನಾನು ಹೇಳ್ತಾ ಇದ್ದೀನಿ, ಒತ್ತಿ ಹೇಳ್ತಾ ಇದ್ದೀನಿ. ಈಗ ಈ ಪುಸ್ತಕವನ್ನ, ಇದು ಪರಿಷ್ಕೃತ ಪುಸ್ತಕ, ಇದನ್ನ ಸಾರಿ ಸುಮಾರು ನಾನು ಇಪ್ಪತ್ತು ವರ್ಷಗಳ ಮುಂಚೆ ನಾನು ಓದಿದ್ದೆ. ಅದು ಲಂಕೇಶ್ ಪುಸ್ತಕ ಅವರು ಇದಕ್ಕೆ ಒತ್ತಾಸೆಯಾಗಿದ್ರು. ನಾನು ಕುವೆಂಪು ಅವರ ಪೂರ್ಣ ದೃಷ್ಟಿಯಿಂದ ಹೇಳ್ತೇನೆ. ಈಗ ನನ್ನ ಮಾತುಗೂ ನನ್ನ ಮೇಲೆ ಮುಗಿ ಬೀಳ್ತಾರೆ, ನನಗೆ ಗೊತ್ತಿದೆ ಯಾತಕ್ಕೆ ಮುಗಿ ಬೀಳ್ತಾ ಇದ್ರು, ಏನಕ್ಕೆ ಮುಗಿ ಬೀಳ್ತಾ ಇದ್ರು. ನಾನು ಎಲ್ರಿಗೂ ಹೇಳೋದು, ನನ್ನ ಎಲ್ಲಾ ಪೂರ್ಣ ಎಲ್ಲಾ ವಿಡಿಯೋಗಳನ್ನು ಪೂರ್ಣ ನೋಡಿ, ತಪ್ಪಿದ್ರೆ ಹೇಳಿ, ನಾನು ಒಪ್ಕೊಳಕ್ ಸಿದ್ಧ ಇದ್ದೀನಿ. ನಿಮಗೆ ಯಾವುದೋ ಒಂದು ಕೊಳ್ಳು ಬಾಕ, ನುಂಗು ಬಾಕ, ರಾಜಿ ಸೂತ್ರ, ಅಲ್ಲಿ ಯಾವುದೋ ನಾಮ ನಿರ್ದೇಶನ, ಹಿಂದೆ ಸಲ ರಾಜ್ಯೋತ್ಸವ ಕೊಡ್ಲಿಲ್ಲ ಮುಂದೆ ಕೊಡ್ತೀವಿ ಅನ್ನಕ್ಕೆ ನನ್ನ ಸಾಕ್ಷಿ ಪ್ರಜ್ಞೆಗಳು ಆದಂತ ಸನತ್ ಕುಮಾರ್ ಬೆಳಗಲೆ ಅವರುವೆ, ಸ್ವಾಮಿ ನಾವು ಜಾತಿ ಪಟ್ಟಣ ಅಳಿಸ್ಕೊಂಡಾಗಿದೆ, ನಮ್ದು ಅಂತರ್ಜಾತಿ ವಿವಾಹ, ನಾವು ಸಾಂಕ್ರಾಮಿಕ ರೋಗಗಳಿಂದ ಆರೋಗ್ಯದ ಬಗ್ಗೆ ಉಪದೇಶ ಕೇಳಕ್ ನಮ್ಗೆ ಅನಿವಾರ್ಯತೆ ಇಲ್ಲ, ಮುಂದೆ ನಿಮಗೆ ಸಿದ್ಧ ಆಗಿದೆ ಬಿಡಿ, ರಾಜ್ಯೋತ್ಸವ ಪ್ರಶಸ್ತಿ ತಾಳಿರುವಂತೆ ಬಾಚ್ಗಳಿರುವಂತೆ. ಮಾತಾಡ್ಬೇಕಾದ್ರೆ ಒಂದ್ ಸ್ವಂತಿಕೆ ಇರಬೇಕು. ಒಕ್ಕುಂದವ್ರೆ ನಮ್ಮನ್ನು ನೋಡಿ, ನಾವು ಸುತ್ತೇಳು ಊರು ಕೇರಿ ತಾಯಿಯಂದಿರ ಎದೆ ಹಾಲು ಕುಡ್ದಿದ್ದೇನೆ. Point to be noted. ನಮ್ಮವ್ವ ಕೊಟ್ಟಂತ ಕಾಣಿಕೆ ಪದ ಹೇಳ್ಕೊಂಡು ಹೋಗ್ಬೇಕಾರೆ ಸುತ್ತೇಳು ಊರು ಕೇರಿ ಕೇರಿ ತಾಯಿಯಂದಿರ ಎದೆ ಹಾಲು ಕುಡ್ದಿದ್ದೀನಿ, ಅದು ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ನನಗೂ ಒಡನಾಟ್ಗಳಿವೆ, ಸಂಪರ್ಕಗಳಿವೆ.
ಆದ್ರೆ ಈ ತರ ಅಲ್ಲ. ಕನಿಷ್ಠ ನೈತಿಕತೆ, ಪ್ರಾಮಾಣಿಕತೆ, ಸ್ವಂತಿಕೆ, ಪಾರದರ್ಶಕತೆ ಇವನ ಜೀವನದಲ್ಲಿ ನನಗೆ ಸಿಕ್ಕ ಅವಕಾಶಗಳನ್ನ ಧಿಕ್ಕರಿಸಿದ್ದೇನೆ. ಎಂ ಎಲ್ ಸಿಗಿರನೇ ಧಿಕ್ಕರಿಸಿದ್ದೇನೆ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿನೇ ಧಿಕ್ಕರಿಸಿದ್ದೇನೆ. ನಾನೇನು ಹಿಂಗೆಲ್ಲ ಯಾವತ್ತಕ್ಕೂ ಹಾತೊರಿಲ್ಲ, ಹಾತೊರಿದು ನಾನೆಲ್ಲ ಗಟ್ಟಿಸ್ಕೊಳ್ತಿದ್ದೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಪೂರ್ತಿಯ ನೋಡಿ. ಯಾಕೆಂದ್ರೆ ನನ್ನ ಸಾಕ್ಷಿ ಪ್ರಜ್ಞೆಗಳು ಇವತ್ತ ಕಾಂಬೂಜಿಗಳಾಗಿವೆ, ಕಾಂಬೂಜಿಗಳು. ಅರ್ಥ ಆಯ್ತಾ? ಇವೆಲ್ಲ ಇದು ಈ ಓಲೈಕೆ ರಾಜಕಾರಣ ನಾನು ಇಷ್ಟು ಮಟ್ಟಿಗೆ ಕೆಡ್ತದೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಉದಾಹರಣೆಗೆ ಈ ಕಾರ್ಯಕ್ರಮನ ತಳೆ ತಿಪ್ಪೇಸ್ವಾಮಿಯವರು ಘನಸಾರ ವ್ಯಕ್ತಿತ್ವ ರೀ, ನಡೆದಂತೆ ನುಡಿಯುವ, ಬಹಳಷ್ಟು ದೂರದೃಷ್ಟಿ ಇತ್ತು, ಅದಮ್ಯ ಚೇತನ ಇದು. ಇವರಿಗೆ ಕೈ ಕೊಟ್ಟರೆ ಯಾರು ಗೊತ್ತೇನ್ರಿ? ಯಾರು ಗೊತ್ತೇನ್ರಿ? ಒತ್ತಾಸೆ ಯಾರು ಯಾರು ಗೊತ್ತೇನ್ರಿ? ಕೆ ಎಚ್ ರಂಗನಾಥ್ ಅವರು ಇವ್ರಿಗೆ ಒತ್ತಾಸೆ ಆದವರು. ಕೈ ಕೊಟ್ಟಿದ್ದು ಮಧ್ಯದಲ್ಲಿತ್ತು. ಇವತ್ತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದಾರಲ್ಲ, ತಾವಲ್ಲಿ ಅಧ್ಯಕ್ಷರಾಗಿ ಇಲ್ಲಿ ಮಗನನ್ನು ಮಂತ್ರಿ ಮಾಡಿದಾರಲ್ಲ, ಮಗನು ಮಾಡಿದ್ಮೇಲೆ ಲೋಕಸಭಾ ಸದಸ್ಯರನ್ನು ಮಾಡ್ತಾರಲ್ಲ, ಇಡೀ ತಮ್ಮ ಪರಿವಾರಕ್ಕೆ ಉಣಬಡಿಸ್ತಾ ಇದಾರಲ್ಲ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ತಿಪ್ಪೇಸ್ವಾಮಿ ಅವ್ರಿಗೆ ಹಿಮದ ಕತ್ತಿನ ಚುಚ್ಚಿದ್ದು. ಹನುಮಂತನವರೇ, ದಯಮಾಡಿ ನೋಡಿ, ನಾನು ಅವತ್ತು ಕಾರ್ಯಕ್ರಮನ ಈ ದಿನ ಡಾಟ್ ಕಾಮ್ ಅಲ್ಲಿ ನೋಡಿದೆ, ಬೇರೆ ಇದ್ರಲ್ಲೂ ನೋಡಿದೆ. ಸಿದ್ದರಾಮಯ್ಯನವ್ರಿಗೆ ಏನ್ರಿ ಗೊತ್ತು? ಪಾಳ್ಯಗಾರಿಕೆ ಗೊತ್ತು, ಸರ್ವಾಧಿಕಾರಿ ಧೋರಣೆ ಗೊತ್ತು, ಒಡೆದಾಳ ನೀತಿ ಗೊತ್ತು, ಉಳಿ ಹಿಂಡೋದ್ ಗೊತ್ತು. ಹೌದು, ಒಂದು ಕಾಲಕ್ಕೆ ನನಗೆ ದೈವ ಸ್ವರೂಪಿ ಆಗಿತ್ತು, ಸಮಾಜವಾದಿಯಾಗಿದ್ರು. ಏನು ಇವರು ಲೋಹಿಯಾ, ಶಾಂತವೇರಿ ಗೋಪಾಲ್ಗೌಡ್ರು, ಅರಸು ಎಲ್ಲರನ್ನು ಮೀರಿಸ್ಕೊಂಡು ಹೋಗ್ತಾರೆ ಅಂತ. ಆದ್ರೆ ಹ ಬಣ್ಣ ಹೆಂಗಾಗ್ಬಿಡ್ತಂದ್ರೆ ಕಳಚ್ಕೊಂಡ್ಬಿಡ್ತು. ಕೆಟ್ಟು ಕೆರೆ ಹಿಡ್ದವ್ರು ಎಲ್ಲರೂ ಇದು ಕರ್ನಾಟಕ ಲೋಕಸಭೆ ಆಗೋದಕ್ಕೆ ಅಧ್ಯಕ್ಷರು ಮಾಡೋದು, ತುಂಬಾ ಜಾತಿ ನೆಲಗಟ್ಟೆಲ್ಲ ಎಲ್ರೂ ಕಡು ಭ್ರಷ್ಟನೆಲ್ಲ ಆಯಕಟ್ಟಿನ ಜಾಗಕ್ಕೆ ಕುಣಿಸೋದು, ಒಡೆದಾಳ ನೀತಿ ಆಳೋದು, ಉಂಡು ಮನೆಗೆ ಎರಡು ಬಡಿಯೋದು. ಒಂದು ಚೆನ್ನಾಗಿ ತಿಳ್ಕೊಳ್ಳಿ ಆಂಜನೇಯರೇ, ಹನುಮಂತನರೇ, ಸಿದ್ದರಾಮಯ್ಯನವ್ರಿಗೆ ನಾವು ಜೀವ ಕೊಟ್ಟಿದ್ದೀವಿ, ದೇವೇಗೌಡರ ಅಂತ ಜೊತೆನಲ್ಲಿ ನಾವು ಜಗಳ ಆಡಿದ್ದೀವಿ. ಯಾಕೆ ನಾವು ಒಂದು ಕಾಲದಲ್ಲಿ ದೈವ ಸ್ವರೂಪಿಯಾಗಿತ್ತು, ಇವತ್ತು ಸೈತಾನಾಗಿಲ್ವೇ? ಒಂದು ಸಾರ್ವಜನಿಕವಾಗಿ ಹೆಂಗೆ ನಡ್ಕೊಳ್ಬೇಕು ಅನ್ನೋದು ಒಂಚೂರು ಹೇಳ್ಕೊಡಿ. ನೀವೆಲ್ಲದಕ್ಕೂ ಓಲೈಕೆ ರಾಜಕಾರಣ ಮಾಡಿ ಮಾಡಿ ನಿಮ್ಮಿಂದಲೇ ಸಿದ್ದರಾಮಯ್ಯ ಅರ್ಧ ಕೆಡ್ತಾ ಇರೋದು. ಸಿದ್ದರಾಮಯ್ಯನನ್ನ ಎಚ್ಚರಿಸಿ. ಅಲ್ಲಿ ನೋಡಿದ್ರೆ ಜಿಲ್ಲಾಧಿಕಾರಿನ ಆ ತರ ನಡ್ಸ್ಕೊಳ್ತಾರೆ, ಅಲ್ಲೊಬ್ಬ ಸಮವಸ್ತ್ರರಿರುವಂತ ಪೊಲೀಸ್ ಅಧಿಕಾರಿನ ಒಂದು ನೈತಿಕ ಶಕ್ತಿನೇ ಕಳೀತಾರೆ. ಮೊನ್ನೆ ನಿಮ್ಮನ್ನು ಅಷ್ಟೇ ಈ ಮುಟ್ಟಿಸಿಕೊಂಡ್ರು ಕಾರ್ಯಕ್ರಮದಲ್ಲಿ ಏಕವಚನದಲ್ಲಿ ಮಾತಾಡ್ತಾರೆ, ಸಿಂಧಿಯವ್ರನ್ನ ಏಕವಚನದಲ್ಲಿ ಮಾತಾಡ್ತಾರೆ. ಹಾ ಆಂಜನೇಯರನ್ನ ಏಕವಚನದಲ್ಲಿ ಮಾತಾಡಿಸ್ತಾರೆ ರೀ. ಇರ್ಬೋದು ರೀ, ಅದು ನಿಮ್ ಮನೇಲಿ ಇಟ್ಕೊಳ್ಳಿ ಖಾಸಗಿನಲ್ಲಿ. ಸಾರ್ವಜನಿಕ ನಡಾವಳಿನಲ್ಲಿ ಒಂದು ವಿನಯ ಇರಬೇಕು, ಒಂದು ಗೌರವ ಇರಬೇಕು. ಅಲ್ಲೆಲ್ಲಾದ್ರಲ್ವೇ ನಾನೇ ನಾನೇ ಸರೋಜ ವ್ಯಾಧಿ ಆಗ್ಬಾರ್ದಲ್ಲ ಅಂದು ಅರ್ಥ ಮಾಡ್ಕೊಳ್ಳಿ. ನನ್ನ ಇತಿಹಾಸದಲ್ಲಿ ಇಷ್ಟೊಂದು ಪಾಳ್ಯಗಾರಿಕೆ, ಜಾತಿವಾದಿ, ಹಾಗೇನೆ ಸರ್ವಾಧಿಕಾರಿ ಸರ್ವಾಧಿಕಾರಿ ಧೋರಣೆ ನೋಡಿದ್ದು ಈ ಸಿದ್ದರಾಮಯ್ಯನ ಕಣ್ರಿ. ಒಂದು ಕಾಲದಲ್ಲಿ ನನ್ನ ನಂಬಿಕೆಯ ದೈವ ಸ್ವರೂಪಿ ಆಗಿದ್ದು ಇವತ್ತು ಆ ವ್ಯಕ್ತಿನೇ ರೀ. ನಿಮ್ಗೆಲ್ಲ ಏನಾಗಿದೆ ಅಂತ ಅದ್ ಸರಿ, ಸಿದ್ದರಾಮಯ್ಯರಿಗೆ ಇಷ್ಟು ವರ್ಷ ರಾಜಕೀಯದಲ್ಲಿ ಈ ತಿಪ್ಪೇಸ್ವಾಮಿಯವರು ಅಂದ್ರೆ ಯಾರು ಗೊತ್ತಾ? ಬಂದ್ರು, ಅಲ್ಲಿ ಒಂದು ಕಾರ್ಯಕ್ರಮದ ಹಾಕೊಂಡ್ರು, ಬಂದ್ ಏಟ್ಗೆನೆ ಇಲ್ಲೊಂದು ಒಂದು ಯಾರೋ ಒಬ್ಬ ಮಹಾಕವಿ ಇದ್ರಂತೆ ಸರ್, ಒಂದೊಂದು ಕವಿತಾ ಸಂಕಲನ ಅಂತ ಹಿಂಗ್ ಕೊಟ್ಟೇಟ್ಗೆನೆ ಯಾರೋ ವಿಮರ್ಶಕ ಇನ್ನೂ ಪ್ರಯತ್ನ ಸಾಲದು ಅಂತ ಕೊಟ್ರಂತೆ. ಆ ಕ್ಯಾಟಗರಿ ಸೇರ್ಕೊಳ್ತಾರೆ ಸಿದ್ದರಾಮಯ್ಯನವರು. ಸ್ವಲ್ಪ ಪುಸ್ತಕನ ಪೂರ್ತಿ ಓದಕ್ ಕೇಳಿ, ತಿಪ್ಪೆ ಸಾರ್ಸೋದಲ್ಲ, ಆ ಕಾರ್ಯಕ್ರಮಕ್ಕೆ ಬಂದು ತಿಪ್ಪೆ ಸಾರಿಸಿದ್ರಲ್ಲ ಹಂಗಲ್ಲ. ಇಲ್ಲಿ ಅಲ್ಲೂ ಬತ್ತು ಸಾಮಾಜಿಕ ನ್ಯಾಯ ಕೆನೆಪದರ ಅಗತ್ಯ ಅಂತ. ಸಿದ್ದರಾಮಯ್ಯನವ್ರು ಏನ್ ತಿಳ್ಕೊಂಡಿದ್ದಾರೆ? ಅಂಕಿಅಂಶಗಳು ಯಾವ್ದು ಗೊತ್ತಿದ್ದಾರೆ? ಏನಾಗಿದೆ ಇದಕ್ಕೆ? ಒಂದು ದಲಿತರಿಗೆ ಮೀಸಲಿಟ್ಟ ಹಣನ ತಗೊಂಡೋಗಿ ಭಾಗ್ಯದ ಹೆಸರನ್ನ ಕಡು ಬಡವರಿಗೆ ಇನ್ನೂ ಕೊಟ್ರಿ, ಅವ್ರಿಗೆ ಅರ್ಥನೇ ಆಗ್ತಾ ಇಲ್ಲ. ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ಈಗ ಖರ್ಗೆಜಿಯವ್ರಿಗೆ ಅಂದ್ಬಿಟ್ರೆ ಅಂದ್ರೆ ಅಧ್ಯಕ್ಷ ಸ್ಥಾನದ್ದು ನಿಮ್ಗೆ ಇನ್ನೊಂದು ಮುಂದುವರಿಕೆಗೆ ಇನ್ನೊಂದೇನೋ ಒಂದು ಮಂತ್ರಿಗೆ ಮಂತ್ರಿಗಿರಿ ಸಿಕ್ಬಿಡುತ್ತೆ ರೀ. ಆಂಜನೇಯರೇ, ನನ್ನ ಆತ್ಮೀಯ ಸ್ನೇಹಿತ ಕಣ್ರಿ, ಅಂಬೇಡ್ಕರ್ ಅಂತ ಹೇಳ್ತಾರಲ್ರಿ ಸಿದ್ದರಾಮಯ್ಯನ್ಗೆ, ದಲಿತರನ್ನ ನೇಣ್ಗಂಬ ಹಾಕ್ತಾ ಕುಂತಾರ ಕಣ್ರಿ. ನಿಮ್ ಕೈ ಮುಗಿದು ಕೇಳ್ತೀನಿ, ಪ್ರಶ್ನೆ ಮಾಡ್ಕೊಳ್ರಿ. ಏನ್ ಮಾಡ್ತಾ ಇದ್ರಿ ದಲಿತರಿಗೆ? ಏನ್ ಕಾಣಿಕೆ ಕೊಟ್ಟಿದಾರೆ ಹೇಳ್ರಿ? ಅವ್ರು ಮೀಸಿಟ್ಟ ದಲಿತ ಸಾಹಿತಿಗಳ ಕೇಳ್ತಾ ಇಲ್ಲ ಕಣಪ್ಪ. ಇದೆಂತ ದುರಂತ ಅಂದ್ರೆ, ಅವ್ರು ಏನ್ ಮೋಡಿ ಮಾಡಿದ್ರು, ಅದ್ ಯಾವ ನಾಮ ನಿರ್ದೇಶನನೋ, ಅದ್ ಯಾವ ಇನ್ನೊಂದು ಪ್ರಶಸ್ತಿನೋ, ಅದ್ಯಾವ ಪ್ರಶಸ್ತಿನೋ, ಬರ್ಲಿಲ್ಲ ಅಂದ್ರೆ ಇನ್ನೊಂದು ಈ ಪಂಪ ಪ್ರಶಸ್ತಿ, ಕಾರಂತ ಪ್ರಶಸ್ತಿ, ಏನ್ರಿ ಇದು ರೀ? ಸಮುದಾಯದ ಹೆಸರಲ್ಲಿ ಸಮುದಾಯನ ನುಂಗುಬೇಡಿ ಕಣ್ರಿ, ಕೈ ಮುಗಿದು ಕೇಳ್ತೀನಿ. ಸುತ್ತೇಳು ಊರು ಕೇರಿ ತಾಯಿ ಅಂದ್ರೆ ಎದೆಯಾಲ್ ಕುಡ್ದಿ ಮಾತು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ತಿಪ್ಪೇಸ್ವಾಮಿ ಇದಾರಲ್ಲ ಘನಸಾರ ಫಲ, ಇವ್ರಿಗೆ ಒತ್ತಾಸೆಗಿದ್ದು ಕೆ ಎಚ್ ರಂಗನಾಥ್ ಅವರು. ಏನೇಳೆ ಜನರಲ್ ಕಾನ್ಸ್ಟಿಟ್ಯೂನ್ಸಿ ಅಂತ ನಿಂತು ಗೆಲ್ತಾರೆ ನೋಡಿ ಎಂ ಪಿ ಆಗಿ. ವೀರನ ಕಾಲ ಪೀರಿಯಡ್ ಅಲ್ಲಿ ಎಂಟು ಪೋರ್ಟ್ಫೋಲಿಯೋ ಇರ್ತಾರೆ. ಅದು ಧೀಮಂತಿಕೆ. ತಿಪ್ಪೇಸ್ವಾಮಿಯವರು ದೂರ ದೃಷ್ಟಿ ಇತ್ತು ಅವ್ರಿಗೆ, ನಿಜಕ್ಕೂ ಸಮುದಾಯದ ಏಳಿಗೆ ಇತ್ತು. ಹಾಗೇನೆ ತನ್ಗೆ ಯಾರು ಸಹಾಯ ಮಾಡ್ತಾರ ಅವ್ರನ್ನ ಕೃತಜ್ಞತೆ ನೆನ್ಸ್ಕೊಳ್ಳುವಂತ ಔದಾರ್ಯತೆ ಇತ್ತು.
ಮೋಹನ್ ಕೊಂಡಜ್ಜಿಯರ್ ಆಗ್ಬೋದು, ಕೆಂಚಪ್ಪ ಗೌಡ್ರು ಆಗ್ಬೋದು, ಇವ್ರಿಗೆಲ್ಲ ಒತ್ತಾಸೆ ಆಗಿದ್ರು. ನೀವೆಲ್ಲದಕ್ಕೂ ಜಾತಿ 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 ರೀ. ಕಾಂಗ್ರೆಸ್ ಪಕ್ಷ ಜಾತಿ ಅಳಿಸ್ತಾ ಇಲ್ಲ, ಜಾತಿನ ಹುಟ್ಟಾಕ್ತಾ ಇದೆ. ಅದ್ರ ಮೂಲ ಸೂತ್ರಧಾರನೇ ಸಿದ್ದರಾಮಯ್ಯ. ಸಿದ್ದರಾಮಯ್ಯನ್ಗೆ ಏನಾಗಬೇಕು? ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಡಿವೈಡ್ ಅಂಡ್ ರೂಲ್. ಬ್ರಿಟಿಷ್ ಸಖತ್ ಐನತಿತ್ತಲೆ ಅದು. ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ರೀ. ಒಂದ್ ವಿಷಯ ಗೊತ್ತಿದೆ ಸಿದ್ದರಾಮಯ್ಯನವರೇ, ಇದು ಲೋಕಸಭೆನಲ್ಲ, ನೀವು I A S I P S ಹೇಳೋದಕ್ಕೆ. ಕರ್ನಾಟಕದ ಲೋಕಸಭೆನಲ್ಲಿ, ಕರ್ನಾಟಕ ತಗೊಳ್ಳಿ, ವಿಧಾನಸಭೆ ತಗೊಳ್ಳಿ, ಇಲ್ಲಿ ಒಂದು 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 ಪೋಸ್ಟ್ಗೆ ನೂರು ಜನ ಸ್ಪರ್ಧಿಗಳಿದ್ದಾರೆ. ಇಲ್ಲಿ ನೂರು ಜನ ಸ್ಪರ್ಧೆ. ಮಾದೇವಪ್ಪನ ಮಗನು ಒಂದು, ಆ ಕೇರಿರೋ ಹುಡುಗನು ಒಂದೇನಾ? ಹಾ, ಕೆ ಪಿ ಎಸ್ ನಲ್ಲಿ ಇಲ್ಲಿ ತಾಳೆ ನಾನು ಕೊಡ್ಲಾ. ಒಂದು ಉದಾಹರಣೆ ಹೇಳ್ತೇನೆ. ನನ್ನ ಜೀವನಾಡಿ ಗೆಳೆಯಾಗಿದ್ರು ಎನ್ ಕೆ ಹನುಮಂತೆ ಅಂತ, ತುಂಬಾ ಪ್ರತಿಭಾವಂತ ಕವಿ. ಅವ್ರಿಗೊಂದು ಕೆಲಸ ಕೊಡಿಸ್ಬೇಕು ಅನ್ನೋ ಒಟ್ಟಲ್ಲಿ ಬಹಳ ದಿಕ್ಕು ದೆಸೆ ಇಲ್ದಲೇ ಇದ್ದಕ್ಕೆ ಈ ಬುದ್ಧ ಪ್ರಜ್ಞೆ ಕೆ ಎಚ್ ರಂಗನಾಥ್ ಕಣ್ಣು ಆಪರೇಷನ್ ಮಾಡ್ಕೊಂಡು ತಿಪ್ಟೂರಿಗೆ ಬಂದ್ರು. ಬಂದು ಅಲ್ಲಿ ಷಡಕ್ಷರಿ ಮತ್ತು ರಾಜಣ್ಣ ಕರೆಸಿ ಅಲ್ಲಿಗೆ ಈ ಹನುಮಂತನೇ ಅಲ್ಲಿ ಕೊಟ್ಟಿದ್ದೊಂದು ವಿಷಯ ಏನ್ ಗೊತ್ತಾ, ಅಲ್ಲಿ ನೂರು ಜನ ಇದ್ರು ಒಂದೇ ಪೋಸ್ಟ್ಗೆ. ಅದ್ರಲ್ಲಿ ಹನುಮಂತಯ್ಯನವ್ರು ಅರವತ್ತೆಂಟು, ರಂಗನಾಥ್ ಸರ್ ಹೇಳಿದ್ದು ಕೊಟ್ರು. ಆದ್ರೆ ರಂಗನಾಥರು ಅವ್ರ ಜೊತೆ ಮಾತಾಡ್ತಾಗ, ನೋಡಿ ರಮೇಶ್ವರೇ, ಇಲ್ಲಿ ನೀವು ಹೇಳಿದ್ರಿ ನಾನು ಬಂದೆ ಸೂಕ್ಷ್ಮ ಸಮಯದ ಕವಿ ಅಂದ್ರೆ ನಾನು ಕೊಡಿಸ್ದೆ, ಅದಿರ್ಲಿ. ಆದ್ರೆ ಇಲ್ಲಿ ಹನುಮಂತರು ಅರವತ್ತೆಂಟನವರು, ಅರವತ್ತೇಳು ಜನನ ನಾನು ತುಳಸಿದ್ದೀನಿ. ಇನ್ನು ಹಿಂದೆಗಡೆ ಇದ್ರಲ್ಲ ಇವ್ರು ಇಷ್ಟು ಜನ ಎಲ್ಲ ಬೀದಿ ಬಿದ್ರು. ನಾನು ಏನ್ ಹೇಳ್ತಿದ್ದೆ ಅಂದ್ರೆ, ಮೀಸಲಾತಿಯಲ್ಲಿ ಬಿದ್ದಿರ್ಲಿ, ನಾವು ಅದನ್ನೇ ನಂಬ್ಕೊಳ್ಳೋದು ಬೇಡ. ನಾವು ಕಲೆ, ಸಾಹಿತ್ಯ, ಸಂಸ್ಕೃತಿ, ವಿಜ್ಞಾನ, ತಂತ್ರಜ್ಞಾನ, ಕೃಷಿ ಎಲ್ಲ ಬಗ್ಗೆನಲ್ಲೂ ನಾವು ಮುನ್ನುಗ್ಕೊಂಡು ಹೋಗ್ಬೇಕು. ಹಂಗಂತ ಹೇಳಿದಾಗ ಇದು ಯಾರು ಪೂರ್ಣ ದೃಷ್ಟಿ ಕೇಳ್ದಲೆ ರಂಗನಾಥ್ ಮೀಸಲಾತಿ ವಿರೋಧಿ ಅಂತ ನನ್ನ ಮನೆ ಕಲ್ಲು ಹೊಡಿತಾರೆ, ಕರಿ ಬೆಂಕಿ ಹಚ್ತಾರೆ. ಇದು ವ್ಯವಸ್ಥೆ. ಕನಸರ ಫಲ ಕಣ್ರಿ ಕೆ ಎಚ್ ರಂಗನಾಥರು. ಸಿದ್ದರಾಮಯ್ಯನವರೇ ಕರ್ನಾಟಕ ಕಂಡಂತ ನಿಜವಾದ ಅಂಬೇಡ್ಕರ್ ಕಣ್ರಿ. ಪೀಪಲ್ಸ್ ಎಜುಕೇಶನ್ ಸೊಸೈಟಿ ಅಧ್ಯಕ್ಷರಾಗಿದ್ರು ಕಣ್ರಿ. ನಾನು ನಾಗ್ಪುರಕ್ಕೆ ಹೋಗಿದ್ದೀನಿ ಕಣ್ರಿ, ಮುಂಬೈಗೆ ಹೋಗಿದ್ದೀನಿ ಕಣ್ರಿ, ಅದೇ ರಾಷ್ಟ್ರಪತಿ ನಾರಾಯಣ ಅವರು ಇವ್ರ ಜೊತೆ ಹೋಗಿ ಭೇಟಿ ಮಾಡಿದೀನಿ ಕಣ್ರಿ, ಎ ಕೆ ಆಂಟೋನಿಯವ್ರನ್ನ ಭೇಟಿ ಮಾಡಿದೀನಿ ಕಣ್ರಿ. ಅರ್ಥ ಆಯ್ತಾ? ನಮಗೂ ಅಲ್ಪ ಸ್ವಲ್ಪ ಗೊತ್ತಿದೆ. ಇವ್ರು ಮುಂದೆನೆ ರೀ ಮುಖ್ಯಮಂತ್ರಿ ಸ್ಥಾನನೇ ಧಿಕ್ಕರಿಸ್ತಾರ ಕಣ್ರಿ, ಸ್ನೇಹಕ್ಕೋಸ್ಕರ ಕೆ ಎಚ್ ರಂಗನಾಥ್ ಅವ್ರು ಕಣ್ರಿ. ಅಲ್ಲಿರೋದ ತಿಳ್ಕೊಳ್ರಿ. ತಿಪ್ಪೇಸ್ವಾಮಿ ಅವ್ರು ಏನ್ ಹೇಳ್ತಾರೆ ಗೊತ್ತೇನ್ರಿ? ಮೀಸಲಾತಿ ಇರ್ಲಿ, ಕೆನಪದರದ ಅಗತ್ಯ ಬೇಡ. ಯಾಕೆಂದ್ರೆ ನಮ್ಮಲ್ಲೇ ಕಡು ಬಡವರು ತುಂಬಾ ಸಮುದಾಯದಲ್ಲೇ ಇದ್ದಾರೆ. ಉಳ್ಳವ್ರ ಮಕ್ಳಿಗೂ ಇಲ್ದರ ಮಕ್ಳು ಒಂದೇನ ಅಂತ ಕೇಳ್ತಾರೆ. ಉಳ್ಳವರು ಇಲ್ದಾರ ಅದೇ ಸಮುದಾಯದಲ್ಲೇ ಇಲ್ದರೇ ಕೂಡ ಏನ್ರಿ ತಕರಾರು? ಉಳ್ಳರೇ ಎಲ್ಲಾನು ಅನುಭವಿಸ್ಕೊಂಡಿರ್ಬೇಕೆ?
ನಮ್ ದೇವನೂರು ಮಹಾದೇವರು ಏನ್ ಮಾಡ್ತಾ ಇದ್ದಾರೆ? ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಇಲ್ಲಿ ಇಲ್ಲಿ ಯಾವ್ಯಾವ್ದಕ್ಕೂ ನಾಮ ನಿರ್ದೇಶನ ಮಾಡ್ಕೊಂಡ್ಬಿಟ್ಟು ನಾವು ಹಂಗಿಂಗೆ ಅಂದ್ರೆ ಕಾಂಬೂಜಿ ಬುದ್ಧಿಜೀವಿಗಳಿದ್ರೆ ಕಾಂಬೂಜಿ ಇದಲ್ಲ ರೀ. ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ. ತಪ್ಪು ಯಾರು ತಪ್ಪು ಮಾಡಿದ್ರು ತಪ್ಪೆ, ಯಾರಿಗೂ ರಿಯಾಯಿತಿ ಇಲ್ಲ ಅಲ್ಲಿ. ಇದು ಯಾವ ಸೀಮೆ ನ್ಯಾಯ ರೀ? ನಾನೊಂದು ಪ್ರಶ್ನೆ ಹೇಳ್ತೆ. ಹೌದು, ಖರ್ಗೆ ಅವ್ರದ್ದು ಕಾಣಿಕೆ ಏನು ಸಮುದಾಯಕ್ಕೆ? ಏನ್ ದಲಿತರೊಬ್ರು ಹೋಗಿ ಆ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ಗೆ ಏನ್ರಿ ಮಾಡ್ತಾರೆ? ಈ ಪ್ರಶ್ನೆ ಬೇಡ ನಿಮ್ಗೆ. ಇವತ್ತ ಖರ್ಗೆ ಅವ್ರು ಕೇಳಿದ್ರ ಸಿದ್ದರಾಮಯ್ಯನ್ಗೆ ಸಮುದಾಯಕ್ಕೆ ಇಟ್ಟಿದಂತವ ಎಸ್ ಸಿ ಎಸ್ ಟಿಗೆ ಇಟ್ಟಿದ್ದ ದುಡ್ಡನ್ನ ಭಾಗ್ಯದ ಹೆಸರಕ್ಕೆ ಕೇಳ್ಬೇಕಾಯ್ತಾನೆ, ನೀವರ ಕೇಳ್ಬೇಕಾಯ್ತಾನೆ, ಮಂತ್ರಿಗಳ ಕೇಳ. ಕೊಳ್ಳು ಬಾಕ ನುಂಗು ಬಾಕ, ನಿಮ್ದು ಓಲೈಕೆ ರಾಜಕಾರಣ. ಯಾವ್ದ್ರಿ ನ್ಯಾಯ ರೀ? ಜ್ಯೋತಿಬಾ ಫುಲೆ ಅವತ್ತೇ ಹೇಳಿದ್ರು ಕಣ್ರಿ, ಮುಂದುವರೆದ ಜನಾಂಗ ಮುಟ್ಲಿಲ್ಲ, ತಟ್ಲಿಲ್ಲ, ನಿರ್ಲಜ್ಜ ಕಂಡ್ರು, ನಮ್ಮನ್ನ ಬಹಳ ಅಮಾನವೀಯ ಕಂಡ್ರು. ಇದು ಒಂದು ಕಾಲನ ಕ್ರೌರ್ಯ. ಆದ್ರೆ ಮುಂದೆ ನಮ್ಮನ್ನೇ ನುಂಗಿ ಬರುವ ರಾಕ್ಷಸರು ನಮ್ಮ ಸಮುದಾಯದಲ್ಲೇ ಹುಟ್ಟಿ ಬರ್ತಾರೆ. ಅಲ್ಲಪ್ಪ, ಖರ್ಗೆ ಅವರು ಎಷ್ಟು ವರ್ಷದಿಂದ ಅಧಿಕಾರದಲ್ಲಿದ್ರು? ಮುಂದಿನ ಅಧಿಕಾರ ಬಿಟ್ಕೊಟ್ರ ಮಂತ್ರಿ ಆಗ್ತಿದ್ರು, ಇಲ್ಲ ವಿರೋಧ ಪಕ್ಷ ನಾಯಕರಾಗ್ತಿದ್ರು. ಅದಾದ್ಮೇಲೆ ಅವ್ರದ್ದು ಎಲ್ಲ ಒಳ ಒಪ್ಪಂದ ರಾಜಕೀಯಗಳು. ಅದಾದ್ಮೇಲೆ ಏನು ಅದೃಷ್ಟನೋ ಯಾವ್ದಕ್ಕೆ ಅಧ್ಯಕ್ಷನು, ಅಧ್ಯಕ್ಷರಾದ್ಮೇಲೆ ಏನ್ ಮಾಡ್ಬೇಕಾಯ್ತು? ಇನ್ಯಾರು ಇರ್ಲಿ ಇಲ್ವೇ ದಲಿತರು? ಪ್ರಿಯಾಂಕ ಖರ್ಗೆ ಅವ್ರನ್ನೇ ಕರ್ಕೊಂಬಂದು ಮಂತ್ರಿ ಮಾಡ್ಬೇಕಾಯ್ತೆ, ಅವ್ರ ಅಳಿಯನ್ನೇ ತಗೊಂಡು ಲೋಕಸಭಾ ಸದಸ್ಯನ ಮಾಡ್ಬೇಕಾಯ್ತೆ. ಇನ್ಯಾರು ದಲಿತರುಗಳು ಸಿಕ್ಲೇ ಇಲ್ವೇ? ನನ್ನ ಪ್ರಶ್ನೆ ಇರೋದು ಇಲ್ಲಿ. ಅವತ್ತ ಈ ಪುಸ್ತಕ ತಾಳಿ ಲಂಕೇಶ್ ಅವ್ರು ಒತ್ತಾಸೆ ಅದ್ರಲ್ಲ, ಅಲ್ಲಿ ಪುಟ ಸಂಖ್ಯೆ ನಲವತ್ತಾರಲ್ಲಿ ತುಂಬಾ ಚೆನ್ನಾಗಿ ಬರೀತಾರೆ ಪಿ ಲಂಕೇಶ್ ಅವರು. ಏನಂತಂದ್ರೆ, ತಿಪ್ಪೇಸ್ವಾಮಿಯವರು ನಾನು ಅತ್ಯಂತ ಬಲ್ಲಂತ ಅತ್ಯಂತ ಆರೋಗ್ಯವಂತ ಮನಸ್ಸಿನ ವ್ಯಕ್ತಿ. ಅವರು ಎಲ್ಲರಂತೆ ಇದ್ದರು, ಎಲ್ಲರ ಜೊತೆಗೆ ಸ್ಪರ್ಧಿಸಿ ಗೆಲ್ಲಬಲ್ಲ ಸಿದ್ಧತೆ ಅವರಲ್ಲಿತ್ತು. ಅವರು ನಗಬಲ್ಲವರಾಗಿದ್ದರು. ಜಾತಿ ವರ್ಗ ಯಾವುದನ್ನು ಪರಿಗಣಿಸದ ತಮ್ಮ ಪ್ರೀತಿಯನ್ನು ನೀಡಬಲ್ಲವರಾಗಿದ್ದರು. ನಗೆ ಮತ್ತು ಪ್ರೀತಿ ಅವರ ವ್ಯಕ್ತಿತ್ವದ ಮೇನ್ ಸ್ಪ್ರಿಂಗ್ಸ್ ಎಂದು ನನಗೆ ಅನ್ನಿಸುತ್ತದೆ. ಇಲ್ಲಿ ಅವರು ಒಂದು ಇನ್ವರ್ಟೆಡ್ ಕಾಮನ್ ಅಲ್ಲಿ ಇದೆ. ದಯಮಾಡಿ ಆಂಜನೇಯವರೇ ಮತ್ತೆ ಎಲ್ ಹನುಮಂತೆಯವರೇ, ದಯಮಾಡಿ ಇದನ್ನು ಓದಿ. ನೀವು ಅವತ್ತು ಏನ್ ಹೇಳಿದ್ರೆ, ಅವ್ರಿಗೆ ಮಾಡಂತ ಧೋರಣೆಗಳ ದೂರದೃಷ್ಟಿನಲ್ಲಿ ದಲಿತರೇ ಅವರಿಗೆ ವಿರುದ್ಧವಾದ್ರು ಅಂದ್ಬಿಟ್ಟು ಬಸ್ಟಿಂಗ್ ಅಪ್ಪನ ಹೇಳ್ಬಿಟ್ಟು ನುಣುಚ್ಕೊಂಡ್ಬಿಟ್ರೆ. ಸತ್ಯ ಇದ್ದಿದ್ದು ಅಲ್ಲಲ್ಲ ರೀ, ಸದನದಲ್ಲಿ ನಡೀತದೆ. ಅದನ್ನು ನಿಮಗೆ ಪುಟ ಸಂಖ್ಯೆ ಹೇಳ್ತೇನೆ. ಖರ್ಗೆಜಿಯವರು, ಯಾಕೆಂದ್ರೆ ಅವ್ರಿಗೆ ಅವಕಾಶ ತಪ್ಪೋಗ್ಬಿಡುತ್ತಲ್ಲ, ಅವ್ರ ಕುಟುಂಬಕ್ಕೆ ಅವಕಾಶ ಸಿಕ್ಕೋಗ್ಬಿಡುತ್ತಲ್ಲ, ನಿಮ್ಗೆ ಇವಾಗ ಅವ್ರ ಹೆಸರು ಹೇಳಕ್ಕಾಗಲ್ಲ, ಯಾಕೆಂದ್ರೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಇನ್ನು ಮುಂದೆ ನಿಮ್ಗೆ ಏನೋ ಗಿಟ್ಟಲ್ವಲ್ಲ, ಅದಕ್ಕೆ ಬಸ್ಲಿಂಗಪ್ಪರ ಮೇಲೆ ಎತ್ತಾಕ್ಬಿಟ್ರೆ. ಕವಿಯಾಗಿ ಸ್ವಂತಿಕೆ ಉಳಿಸ್ಕೊಳ್ಳಿ ನೀವು. ನನ್ನ ಸಾಕ್ಷಿ ಪ್ರಜ್ಞೆ ಹನುಮಂತಯ್ಯನವರೇ.
ಆಂಜನೇಯರ ನೀವು ಅಷ್ಟೇನೆ ನನ್ನ ಆತ್ಮೀಯ ಆ ಕಾಲದ ಒಡನಾಡಿಗಳು. ರಂಗನಾಥ್ ಸಾಹೇಬ್ರ ನಿಮ್ಮನ್ನು ಪರಿಚಯ ಮಾಡ್ಕೊಂಡಿದ್ದು, ಆತ್ಮಸಾಕ್ಷಿ ಉಳಿಸ್ಕೊಳ್ಳಿ. ಯಾವುದೇ ಸಾರ್ವಜನಿಕ ವೇದದಲ್ಲಿ ಎಷ್ಟೇ ಇರಲಿ ಏಕವಚನಕ್ಕೆ ಅವಕಾಶ ಕೊಡಕ್ ಹೋಗ್ಬೇಡಿ. ಅದ್ ನಿಮ್ಮ ಮನೆ ಖಾಸಗಿಲಿ ಇಟ್ಕೊಳಕ್ ಹೇಳಿ ಸಿದ್ದರಾಮಯ್ಯನ ಎಲ್ಲದಕ್ಕೂ ಮಾಡ್ಬಿಟ್ಟು ಅದೇನಂತ ಬತ್ತು ಅಂದ್ಬಿಟ್ಟು ನನಗೆ ಎರಡನೇ ಅಂಬೇಡ್ಕರ್ ಅಂತ ಕೊಡ್ತೀವಿ. ಏನ್ರಿ ಕೊಟ್ಟಿದ್ದಾರೆ? ದಲಿತ ಸಮುದಾಯಕ್ಕೆ ಕೊಟ್ಟಂತ ಕಾಣಿಕೆ ಏನು? ನಿಮಗೆ ಕೊಟ್ಟಿರ್ಬೇಕು, ಮಾದೇವಪ್ಪನಿಗೆ ಕೊಟ್ಟಿರ್ಬೇಕು. ದಲಿತರು ಅಲ್ಲೇ ಕುಂತಾರೆ, ಕೊನೆ ಪರಿಗೆ ಏನಾದ್ರು ನೀರು ಉಣ್ತಾರೇನ್ರಿ? ಎಸ್ ಸಿ ಎಸ್ ಟಿ ಮೀಸಲಾದ ಹಣ ಏನಾಯ್ತು ರೀ? ಯಾರಿಗೆ ಕೊಟ್ರಿ? ಒಳ್ಳೆ ಕಾಂಬೂಜಿ ತರ ಆಡ್ತಿರಲ್ರಿ. ಇವ್ ಯಾವ ಈ ಕಾಂಜಿ ಪಿಂಜಿ ಈ ಪತ್ರಕರ್ತರುಗಳು, ಕಾಂಜಿ ಪಿಂಜಿ ಈ ಬುದ್ಧಿಜೀವಿಗಳನ್ನ ಕಟ್ಕೊಂಡು ಇವೇನ್ರಿ ಆಗಿದ್ದೀರಿ? ಒಂದ್ ಮನುಷ್ಯತ್ವ ಇಟ್ಕೊಳ್ರಿ ಆ ಸಮುದಾಯ ರೀ. ಒಂದ್ ಸುಮ್ಮನೆ ಒಂದ್ ಇದ್ ಕೇಳ್ತೇನೆ, ಇಲ್ಲಿ ಎಡಗೈ ಬಲಗನೆ ರೀ, ಉಳ್ಳವ್ರಿಗೆ ಎಲ್ಲದಕ್ಕೂ ಉಣ್ಬಡಿಸ್ಬೇಕು, ಬಿಟ್ಕೊಡಂತ ಗುಣ ಬರ್ಲೇ ಇಲ್ವಲ್ರಿ? ಮೇಲ್ಗಡೆ ಬಗ್ಗೆ ಮಾತ್ರ ಇಲ್ಲಿ ಹೇಳ್ರಿ. ಅದನ್ನೆಲ್ಲ ತಳ್ಳಿ ಹಾಕೊಂಡು ತಳ್ಳಿ ಹಾಕೊಂಡು ತಳ್ಳಿ ಹಾಕೊಂಡು ಇನ್ನೆಷ್ಟು ಜನ ಶೋಷಣೆ ಮಾಡ್ತೀರ್ರಿ? ನಾನು ಯಾವುದೇ ವ್ಯಕ್ತಿಯ ಗುಂಪಿನ ವಕ್ತಾರನಾಗಿಲ್ಲ. ಸುತ್ತೇಳು ಊರು ಕೇರಿ ತಾಯಿ ಅಂದ್ರೆ ಎದೆಯಾಲ್ ಕುಡಿದು ಈ ಮಾತು ಹೇಳ್ತಾ ಇದ್ದೀನಿ. ಏನ್ ಇಡೀ ಕಾರ್ಯಕ್ರಮ ನೋಡ್ತಾ ಇದ್ದೆ, ಹಾ ಮುಖ್ಯಮಂತ್ರಿ ಬಂದಿದೆ ದೊಡ್ಡಸ್ಗೆ, ಅಲ್ಲಿ ತಿಪ್ಪೇಸ್ವಾಮಿಗೆ ತಿಪ್ಪೆ ಸಾರ್ಸೇ ಬಿಟ್ರತೆಗೆ. ಘನಸಾರ ಫಲ ಕಣ್ರಿ. ಬಿ ಟಿ ಚಾರ್ನವಿ ಅಕ್ಕ ತಂದಿದ್ದು, ಅವ್ರಿಗೆ ಸಮಾಧಿಗೋಸ್ಕರ ಎಷ್ಟು ಕಿರುಕುಳ ಕೊಟ್ರು ಗೊತ್ತೇನ್ರಿ ನಿಮ್ಗೆ? ಸುಮ್ಮನೆ ಕಂಡೇಟ್ಗೆ ಬಂದೇಟ್ಗೆ ಆ ಪ್ರಕಾಶ್ನವರು ಆಯ್ಕೊಳ್ತಾರೆ. ಮುಖ್ಯಮಂತ್ರಿ ರೀ ಬರ್ತಾರೆ ಕಣ್ರಿ, ಅದೇನ್ರಿ ಪ್ರಜಾಪ್ರಭುತ್ವ ಬರ್ತಾರೆ ಹೋಗ್ತಾರೆ. ಪುಸ್ತಕ ಮುಖ್ಯ ಆಗ್ಬೇಕಾಗಿತ್ತು, ಮುಖ್ಯಮಂತ್ರಿ ಮುಖ್ಯ ಮಾಡ್ಬೇಡಿ. ಆಯ್ತು, ಒಂದ್ ಮುಖ್ಯಮಂತ್ರಿ ಹೋಗ್ಬೇಕಾರೆ ನನಗೇನೋ ಅನಿವಾರ್ಯ ಕಾರಣ ಇದೆ, ತುರ್ತಾಗಿದೆ, ನಾನು ಹೋಗ್ತಾ ಇದ್ದೀನಿ, ದಯಮಾಡಿ ಸಭೆಯನ್ನ ಮುಂದುವರಿಸಿ ಅಂತ ಹೇಳ್ಕೊಳ್ಬೇಕಾಯ್ತು. ಅಲ್ಲೇ ನಿಂತ್ಕೊಂಡು ಗಲ್ಗಿಂಚ್ಕೊಂಡು ಹತ್ತು ನಿಮಿಷ ಸಮಯ ಪ್ರಜ್ಞೆ ಇದೆಯೇನ್ರಿ? ನೀವು ಅಷ್ಟೇ ಕಣ್ರಿ, ಅದೇನ್ರಿ ಇದಿರಿ? ಒಂದ್ ಸ್ವಂತಿಗೆ ಇಟ್ಕೊಳ್ಳೋಣ, ಸಾಕ್ಷಿ ಪ್ರಜ್ಞೆ. ಇಷ್ಟೊಂದು ಓಲೈಕೆ ರಾಜಕಾರಣ, ಇಷ್ಟೊಂದು ಇದು ಏ ಯಾವ ದೊಡ್ಡರಾಗ ಪಡ್ಕೊಂಡಿದ್ದಾರೆ? ಆ ಕಾಲದಲ್ಲಿ ಎಂತೆಂತ ಮುಖ್ಯಮಂತ್ರಿಗಳು ಎಂತೆಂತರೆಲ್ಲ ಹೆಂಗ್ ನಡ್ಕತಾ ಇದ್ರಿ ಅವ್ರು. ಸ್ವಲ್ಪ ಈ ಪಾಳ್ಯಗಾರಿಕೆಗೆ ಯಾಕ್ರಿ ಇನ್ನು ಗೊಬ್ಬರ ನೀರು ಉಯ್ತಾ ಇದ್ದೀರಾ? ಈ ಸರ್ವಾಧಿಕಾರಿ ನೀವ್ ಯಾಕ್ರಿ ಉಯ್ತಾ ಇದ್ದೀರಾ? ನಿಮ್ಗೆ ಏನ್ರಿ ಆಗ್ಬೇಕಾಗಿದೆ? ಅದ್ ನನಗೆ ಅರ್ಥ ಆಯ್ತಲ್ಲ, ನಿಮ್ಗೆ ಏನ್ ಕೊಡ್ತಾ ಇದಾರೆ ಅಂತವ ರೇ. ಒಂದು ಜನ ತಿಳ್ಕೊಳ್ಳಿ, ತಪ್ಪು ಯಾರೇ ಮಾಡಿದ್ರು ತಪ್ಪೆ ತಪ್ಪೆ, ಅಲ್ಲಿ ರಿಯಾಯಿತಿ ಪ್ರಶ್ನೆ ಇಲ್ಲ. ಅನ್ಯಾಯ, ಅನಾಚಾರ, ಅತ್ಯಾಚಾರ, ಭ್ರಷ್ಟಾಚಾರ ಯಾರೇ ಮಾಡಿದ್ರು ತಪ್ಪೇನೆ. ಅಲ್ಲಿ ನಮ್ಗೇನಂತಂದ್ರೆ ಯಾರಿಗಿಲ್ದವ್ರಿಗೆ ಉಣಬಡಿಸಿ, ಹೊಟ್ಟೆ ನೋಡಿ ನೀವು ಉಣಬಡಿಸೋದ್ ಕಳ್ಕೊಳ್ಳಿ, ಕೆರೆಯಲ್ಲಿ ನೀರ್ ಕಳ್ಸಂಗ್ ಕಳ್ಸ್ಕೊಳ್ಳಿ. ರಾಜಕಾರಣ ಅನ್ನೋದು ಒಂದು ಕಲೆ ಅಂತೆ, ರಾಜಕಾರಣ ಕವಿ ಅಂತೆ ಅರ್ಥ ಮಾಡ್ಕೊಳ್ಳಿ ಹನುಮಂತ ಏನಾದ್ರೆ. ಸುಮ್ಮನೆ ಓಲೈಸ್ತೀನಿ ಅಂದ ಇಟ್ಕೆನೆ ನಮ್ಗೊಂದು ಸಿಕ್ತು ಅಂದ ಇಟ್ಕೆ ಅದಲ್ಲ ಅದು. ನನಗೆ ಸಾಕ್ಷಿ ಪ್ರಜ್ಞೆಗಳು ಇರ್ತವೆ. ಯಾಕೆಂದ್ರೆ ನೀವು ದಯಮಾಡಿ ಕೆ ಎಚ್ ರಂಗನಾಥರನ್ನ ಅರ್ಥೈಸ್ಕೊಳ್ಳಿ, ಬಸ್ತಿಂಗಪ್ಪನ ಅರ್ಥೈಸ್ಕೊಳ್ಳಿ. ತಿಪ್ಪೇಸ್ವಾಮಿ ಅವ್ರ ಘನಸಾರ ಫಲ ಕಣ್ರಿ, ಸದನದಲ್ಲಿ ಕೊಡ್ತಾರೆ ಕಣ್ರಿ, ಆ ಪುಟ ಸಂಖ್ಯೆ ತಾಳ್ರಿ. ಡಾಕ್ಟರ್ ಬಿ ಎಂ ತಿಪ್ಪೇಸ್ವಾಮಿ ಅವರು ಭರಮಸಾಗರದ ಮೀಸಲು ಸ್ಥಾನದಿಂದ ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತರವರೆಗೆ ವಿಧಾನಸಭಾ ಸದಸ್ಯರಾಗಿದ್ದರು. ಅವರು ವಿಧಾನಸಭೆಯಲ್ಲಿ ಮಂಡಿಸಿದ ಭಾಷಣಗಳು ಮತ್ತು ಮಸೂದೆಗಳು ಚಾರಿತ್ರಿಕವಾಗಿ ಮುಖ್ಯ ಅನಿಸಿದ ಇಲ್ಲಿ ಸಂಗ್ರಹ. ದಯಮಾಡಿ ಇಲ್ಲಿ ನೋಡಿ ಹೆಂಗೆ ಕೊಡ್ತಾರೆ ಅಂತ ಒಂದು ಖಾಸಗಿ ನಿರ್ಣಯನ ತಮ್ಮ ಸ್ವಯ ಹಿತಾಸಕ್ತಿ ಖರ್ಗೆಜರು ಹೆಂಗ್ ಮಾಡ್ತಾರೆ ಅಂತ.
ಯಾಕೆಂದ್ರೆ ಖರ್ಗೆಜಿಯವರು ತಾವು ಅನುಭವಿಸಿದ್ರು, ತಮ್ಮ ಕುಟುಂಬ ಅನುಭವಿಸಕ್ ಬಿಟ್ರು, ತಮ್ಮ ಮಕ್ಕಳಿಗೆ ಕೊಟ್ರು, ತಮ್ಮ ಪರಿವಾರಕ್ಕೆ ಕೊಟ್ರು, ಸಮುದಾಯನ ಅಲ್ಲೇ ಕಡೆಗಣಿಸಿರು. ಇದನ್ನ ಘಂಟಾಘೋಷವಾಗಿ ಹೇಳ್ತೀನಿ, ನೋವಿನಿಂದ ಹೇಳ್ತೀನಿ, ಬಿಟ್ಕೊಡಂತ ಗುಣನೇ ಬರಲಿಲ್ಲ. ಅಲ್ಲಿ ತಿಪ್ಪೇಸ್ವಾಮಿ ಎಂತ ಮಾತು ಹೇಳ್ತಾರ್ರಿ, ಅಲ್ಲೇನೆ ಅವ್ರ ಮಕ್ಕಳಿಗೆಲ್ಲ ಅವ್ರೇನು ಅವಕಾಶ ಕೇಳಲಿಲ್ಲ ಕಣ್ರಿ. ನೀವೇನ್ರಿ ಸಿದ್ದರಾಮಯ್ಯನೂ ಅಷ್ಟೇ, ತನ್ನ ಮಗನ್ ತಗೊಂಡಾಗ ಎಂ ಎಲ್ ಸಿ ಮಾಡೋದು ಏನ್ರಿ ನಿಮ್ಗೆ ಸಮಾಜವಾದ ಅಂದ್ರೆ ಏನ್ರಿ ಗೊತ್ತು? ಯಾ ಶಾಂತವೇರಿ ಗೋಪಾಲ್ ಗೌಡ್ರು ಗೊತ್ತಿದ್ಯಾ? ಕಡಿದಾಳ್ ಮಂಜಪ್ಪವ್ರು ಗೊತ್ತಿದ್ಯಾ? ಕೆಂಗಲ್ ಹನುಮಂತಯ್ಯ ಗೊತ್ತಿದ್ಯಾ? ಕರ್ಮಯೋಗಿ ಕರಿಯಪ್ಪವ್ರು ಗೊತ್ತಿದ್ಯಾ? ನಿತ್ಯ ಸಚಿವ ಶಂಕರೇಗೌಡರು ಗೊತ್ತಿದ್ಯಾ? ಲಕ್ಷ್ಮೀ ಸಾಗರ್ ಅವ್ರು ಗೊತ್ತಿದ್ಯಾ? ಎಂ ಚಂದ್ರಶೇಖರ್ ಅವ್ರು ಗೊತ್ತಿದ್ಯಾ? ನಜೀರ್ ಸಾಬ್ ಅವ್ರು ಗೊತ್ತಿದ್ಯಾ? ಎಷ್ಟು ಸಂಖ್ಯಾನು ಸಂಖ್ಯೆ ಬರ್ತದೆ ಕಣ್ರಿ. ಇವ್ರು ನೆನೆಸ್ಕ ಅವರೆಲ್ಲ ಬಿಟ್ಟು ಬಿಟ್ಟು ಯಾವ್ದೋ ಪಾಳ್ಯಗಾರಿಕೆ, ಪಾಳ್ಯಗಾರಿಕೆ, ಸರ್ವಾಧಿಕರಣೆ, ಜಾತಿನ ಅಳಿಸ್ಬೇಕಾಯ್ತು, ಹುಟ್ಟಾಕಿದ್ದು, ಹುಟ್ಟಾಕ್ತಾರದು. ಇತಿಹಾಸ ಯಾವತ್ತು ಸಿದ್ದರಾಮಯ್ಯ ನಿಮ್ಮನ್ನ ಕ್ಷಮಿಸಲ್ಲ. ಜನಮಾನಸದಲ್ಲಿ ಉಳಿಲಿ ಅಂತ ಈ ಮಾತನ್ನು ಹೇಳ್ತಾ ಇದ್ದೀನಿ. ನಿಮ್ಮನ್ನು ಬೈಕೊಂಡ್ ಬೈಕೊಂಡ್ ನನ್ಗೆ ಗಂಟು ಒಣಗೋಗ್ತದೆ, ಎಷ್ಟು ಅಂತ ಬಡ್ಕೊಳ್ಳೋದು. ನಿಮ್ಗೇನೋ ಒಂದು ಕಾಂಪೋಜಿಗಳದೊಂದು ಪರಿವಾರನೇ ಇದೆ. ನಾನು ಇವತ್ತು ಹೇಳ್ತೇನೆ, ಕೆಲವು ವಿಷಯದಲ್ಲಿ ನಾನು ಯಾವುದೇ ವ್ಯಕ್ತಿಯ, ಯಾವುದೇ ಪಕ್ಷದ, ಯಾವುದೇ ಜಾತಿಯ ವಕ್ತಾನಲ್ಲ. ಒಳ್ಳೇದ್ ಮಾಡಿದಾಗ ಮೋದಿ ಅವ್ರಿಗೆ ಜೈ ಅಂದಿದ್ದೇನೆ, ಜೈ ಜೈ ಅಂದಿದ್ದೇನೆ. ಕೆಟ್ಟದ್ ಮಾಡಿದಾಗ ಅಷ್ಟೇ ತಿರಸ್ಕಾರದಿಂದಲೂ ಕಂಡಿದ್ದೇನೆ. ನೀವೇನ್ರಿ ಒಂದ್ ಕಾಲದಲ್ಲಿ ಸಮಾಜವಾದಿ ಆಗಿದ್ದು ಇವತ್ತು ಸಮಾಜ ವ್ಯಾಧಿ ಆಗಿದ್ದೀರಾ? ಒಂದ್ ಕಾಲದಲ್ಲಿ ನನ್ನ ದೈವ ಸ್ವರೂಪ ಆಗಿದ್ದೀರಾ, ಈಗ ಪಿಶಾಚಿ ಆಗಿದ್ದೀರಾ. ನನ್ನ ಸಮುದಾಯ ಕೊನೆ ಪೈರಿಗೆ ನೀರು ಉಣಿಸಿದ್ರೆ ಏನ್ರಿ ಈ ಗತ್ತು, ಈ ಗಮ್ಮತ್ತು ಇವೆಲ್ಲ ಬಿಟ್ಬಿಡ್ರಿ. ಇದ್ಯಾವ್ದು ಶಾಶ್ವತ ಅಲ್ಲ. ನಾವಿರೋದೇ ಮೂರ್ ದಿನ, ಒಳ್ಳೆ ಹೆಜ್ಜೆ ಇಟ್ಬಿಟ್ಟು ಹೋಗೋಣ. ಎಲ್ರೂ ಆತ್ಮಾವಲೋಕನ ಮಾಡ್ಕೊಳ್ಳಿ. ನಾನು ಇಲ್ಲಿ ನೋಡ್ತಾ ಇದ್ದೇನೆ, ಯಾರೋ ನಮ್ಮ ಸನತ್ ಕುಮಾರ್ ಬೆಳಗಲಿ, ಆಮೇಲೆ ಯಾರೋ ಒಕ್ಕುಂದ ಪೂರ್ಣ ದೃಷ್ಟಿಯಿಂದ ನೋಡ್ರಿ ವಿಡಿಯೋನ ರೀ. ನಿಮ್ನೇನೋ ಅನ್ಕೊಂಡಿದ್ದೆ, ಆಯ್ತು ನಿಮ್ಗೇನೋ ಕಳೆದ ಬಾರಿ ಏನೋ ರಾಜ್ಯೋತ್ಸವ ಕೊಡ್ಲಿ ಅಂತ ಅಸಮಾಧಾನಗೊಂಡಿದೆ, ಇನ್ನೊಂದ್ಸಲ ಸಿಗ್ಬೋದೇನೋ. ಅದಕ್ಕಿಂತ ಓಲೈಕೆ ರಾಜಕಾರಣ ರೀ. ನಾನು ಅಂತರ್ಜಾತೀಯ ವಿವಾಹ ಮಾಡ್ಕೊಂಡನೆ, ಸಾಂಕ್ರಾಮಿಕ ರೋಗಗಳಿಂದ ಆರೋಗ್ಯದ ಬಗ್ಗೆ ಪಾಠ ಕೇಳೋ ಅವಶ್ಯಕತೆ ನನ್ಗೆ ಇಲ್ವೇ ಇಲ್ಲ. Point to be noted. ಒಂದ್ ಕಪ್ ಚಿಕ್ಕಿದ್ರಲ್ಲಿ ನಿಮ್ ಪಾದನೆ ಕಕ್ಕಡಿ ಇದ್ದೇನೆ. ಸುಮ್ಮನೆ ಮಾತಾಡ್ತೀನಿ ಅಂತ ಮಾತಾಡೋದಲ್ಲ. ತಪ್ಪು ಯಾರೇ ಮಾಡಿದ್ರು ತಪ್ಪು ಅಂತ ಇರ್ಲಿ, ಸ್ವಲ್ಪ ಸ್ವಂತಿಕೆ ಇಟ್ಕೊಳ್ಳಿ, ಆತ್ಮಾಲೋಕ ಇಟ್ಕೊಳ್ಳಿ, ಪಶ್ಚಾತ್ತಾಪ ಇಟ್ಕೊಳ್ಳಿ. ನಿಮಗೆ ಟಾಸ್ಟ್ ಏನೋದು ಅರ್ಥನೇ ಆಗಿಲ್ವೇ? ಯಾರೋ ಒಬ್ರು ಹಾಕ್ಬಿಟ್ರು, ಏನೋ ಒಂದು ಪೋಸ್ಟ್ ಹಾಕ್ಬಿಟ್ರು ಒಂದ್ ಎಟ್ಗೆ ಪ್ರತಿಕ್ರಿಯೆ ಕೊಟ್ಬಿಡೋದಲ್ಲ. ಅವ್ರ ಹಿಂದೆ ಮುಂದೆ ಒಂದ್ ಸತ್ಯಕ್ಕೆ ಏನ್ ಗೊತ್ತೇನ್ರಿ? ಹಲವಾರು ಸತ್ಯ ಅದಕ್ಕೆ ಅಕ್ಕ ಪಕ್ಕ ಮೇಲೆ ಕೆಳಗು ಎಲ್ಲಾನು ಮೀರ್ಕೊಂಡು ಚಲಿಸ್ತಾ ಇರ್ತದೆ. ನೀವು ಅದನ್ನು ಹೊಗಳಿ ಮುಗುಳು ನಗುತ್ತದೆ, ನೀವು ಅದನ್ನು ತೆಗಳಿ ತಲೆಬಾಗೋದಿಲ್ಲ. ಸುಮ್ಮನೆ ಅರ್ಥ ಮಾಡ್ಕೊಳ್ತೀನಿ ಅಂದ್ರೆ ಒಂದ್ ಸ್ವಂತಿಕೆ ಇಟ್ಕೊಳ್ಳಿ. ಇವತ್ತು ನಾನು ಎಲ್ಲರನ್ನೂ ಅಖಂಡವಾಗಿ ಪ್ರೀತಿಸ್ತೇನೆ, ಗೌರವಿಸ್ತೇನೆ. ಒಂದ್ ಪೂರ್ಣ ದೃಷ್ಟಿಯಿಂದ ನೋಡ್ಕೊಳ್ಳಿ. ತಿಪ್ಪೇಸ್ವಾಮಿ ಅವ್ರನ್ನ ತಿಪ್ಪೆ ಸಾರಿಸ್ದಂಗೆ ಈ ಸಿದ್ದರಾಮಯ್ಯ ಸಾರಿಸ್ಬಿಟ್ರು ನೋಡಿ ಕೆನೆಪದ್ರ ರೀ. ಇವತ್ ಕರ್ನಾಟಕದಲ್ಲಿ ಎಷ್ಟು ಸ್ಪರ್ಧೆಗಳಿವೆ ಅಂತ ನೋಡ್ರಿ. ಇವತ್ ಯಾರು ಅವಕಾಶಗಳನ್ನ ಬಾಚ್ಕೊಳ್ತಾ ಇದಾರೆ ಅಂತ ನೋಡ್ರಿ. ಮೀಸಲಾತಿ ಅವ್ರಿಗೆ ಇರ್ಲಿ ಕಣ್ರಿ. ಆ ಮೀಸಲಾತಿಯನ್ನು ಯಾರು ಪಡ್ಕೊಳ್ತಾ ಇದ್ದಾರೆ? ಉಳ್ಳವರೇ ಪಡ್ಕೊತಾ ಇದ್ದಾರೆ. ಇದು ತಪ್ಪು. ಇದನ್ನೇ ಹೇಳಿದ್ದು ನನ್ನ ಘನಸಾರ ವ್ಯಕ್ತಿತ್ವ, ವಿಶ್ವಾತ್ಮ, ಜೀವಚೇತನ ನಾನು ಹೇಳ್ಬೇಕು, ಇನ್ನೊಂದು ಹೇಳ್ಬೇಕು ಅಂದ್ರೆ ನಿಜವಾದ ಅಂಬೇಡ್ಕರ್, ನಿಜವಾದ ಜ್ಯೋತಿಬಾ ಫುಲೆ, ನಿಜವಾದ ಕೆ ಎಚ್ ರಂಗನಾಥ ಒಡನಾಡಿ ಡಾಕ್ಟರ್ ಬಿ ಎಂ ತಿಪ್ಪೇಸ್ವಾಮಿ ಅವರು, ಇವರು ನಮ್ಗೆ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತೆಲ್ಲ ದಲಿತರು ಸಿ ತಿಪ್ಪೇಸ್ವಾಮಿನ ಆಳುವ ಅಧ್ಯಯನ ಮಾಡಿ ದೂರದೃಷ್ಟಿಯಿಂದ ನೋಡ್ಕೊಳ್ಳಿ. ಮಾತಾಡ್ತೀವಿ ಅಂತಲ್ಲ, ನಾನು ಸುತ್ತೇಳು ಊರು ಕೇರಿ ತಾಯಿ ಅಂದಿರ, ಕೇರಿ ತಾಯಿ ಅಂದ್ರೆ ಎದೆ ಹಾಲು ಕುಡ್ದು ಮಾತಾಡ್ತಾ ಇದ್ದೀನಿ. ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಪೂರ್ಣ ಪ್ರಮಾಣದಲ್ಲಿ ನೋಡ್ಕೊಳ್ಳಿ. ನಾನೇನ್ ತೀಟೆ ತೆವಲು ಪ್ರಚಾರಕ್ಕೋಸ್ಕರ ಮಾತಾಡ್ತಾ ಇಲ್ಲ. ನಿಮ್ಮನ್ನ ಬೈಬೇಕಾದ್ರೆ ನನಗೆ ದುಃಖ ಆಗ್ತದೆ ಕಣ್ರಿ. ಯಾರನ್ನ ಬೈಬೇಕಾದ್ರೆ ಯಾರನ್ನ ಬೈಬೇಕಾಗಿದೆ ಕಣ್ರಿ. ಬಸವಣ್ಣನ್ಗೆ ವಿರುದ್ಧ ನಡ್ಕೊಳ್ತಾ ಇದ್ದೀರಾ, ಅಂಬೇಡ್ಕರ್ಗೆ ವಿರುದ್ಧ ನಡ್ಕೊಳ್ತಾ ಇದ್ದೀರಾ, ಜ್ಯೋತಿಬಾ ಫುಲೆಗೆ ವಿರುದ್ಧ ನಡ್ಕೊಳ್ತೀರಾ. ನಿಮ್ಮ ಕೊಳ್ಳು ಬಾಕ, ನುಂಗು ಬಾಕ, ತೀಟೆ ತೆವಲು ಚಪಲ ಇನ್ನೇನೇ ಆಸೆ ನಿರೀಕ್ಷೆಗಳು ಇಟ್ಕೊಂಡು ಏನ್ರಿ ಈ ಮರ ಕತ್ತಿನ ಚುಚ್ಚರಲ್ಲೇ ಎಕ್ಸ್ಪೋರ್ಟ್ ಆಗ್ಬಿಟ್ರಲ್ರಿ ಸಾಹಿತಿಗಳೇ, ಕಂಬೂಜಿಗಳೇ. ಆ ಇವೆಲ್ಲ ಬೇಡ ರೀ. ಇನ್ನಾದ್ರೂ ಒಳ್ಳೆ ಮನುಷ್ಯರಾಗಿ ಒಳ್ಳೆ ಮನುಷ್ಯರಾಗಿ ಇವಂತ ಘನಸಾರ ಫಲ ತಿಪ್ಪೇಸ್ವಾಮಿಯವರು. ಸಿದ್ದರಾಮಯ್ಯನವರೇ, ಸಾರ್ವಜನಿಕವಾಗಿ ಹೆಂಗ್ ನಡ್ಕೊಳ್ಬೇಕು ಅಂತ ಒಂದ್ ಸ್ವಲ್ಪ ಪಶ್ಚಾತ್ತಾಪ ಪಡಿ. ಈ ಪಾಳ್ಯಗಾರಿಕೆ ಕೈ ಬಿಟ್ಬಿಡಿ, ಈ ಜಾತಿನ ಕೈ ಬಿಟ್ಬಿಡಿ. ನೀವು ನೀವು ಹೇಳ್ಕೊಂಡು ಸಮರ್ಥಿಸ್ಕೊಳಂಗಲ್ಲ. ಇವತ್ತು ಒಂದ್ ಸ್ಪರ್ಧೆಗೆ ನೂರು ನೂರೈವತ್ತು ಜನರ ಒಂದಕ್ಕೆ ಕೆ ಪಿ ಎಸ್ ಸಿನ ತಗೊಳ್ಳಿ, ಯಾವ್ದಕ್ಕೆ ತಗೊಳ್ಳಿ, ಪಾಪ ದಿಕ್ಕು ದೆಸೆಲ್ದಲ್ಲಿ ಅಲ್ಲಿ ಕುಂತವೆ. ಮಾದೇವಪ್ಪನ ಮಗನಿಗೂ ಕೇರಿ ಹುಡುಗನು ಒಂದೇನೆ ಇವತ್ತ ಕೆ ಪಿ ಎಸ್ ನಲ್ಲಿ ಅಲ್ವೇ? ಅಲ್ವೇ? ಖರ್ಗೆ ಮಗನುವೆ ಇವನೊಂದು ಕೇರಿನಲ್ಲೇ ಕುಂತಿರೋ ಹುಡುಗನು ಒಂದೇ ಆಗ್ಬಿಡ್ತದ? ಇದನ್ನೇ ಕಂಡ್ರಿ ತಿಪ್ಪೇಸ್ವಾಮಿ ಬಡ್ಕೊಂಡಿದ್ದು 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 ಅಲ್ತಾಳಿ I P S I A S ಅಲ್ಲಿ ಬಿರ್ಲಿ, ಭಾರತದಲ್ಲಿ ತಳ್ಕೊಂಡು ಕರ್ನಾಟಕ ಸರ್ಕಾರದಲ್ಲಿ ಏನ್ ಮಾಡಿರಿ? ಇಲ್ಲಿ ಬಂದಿದ್ದು ಅಧಿವೇಶನ ಹಾಕಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂಬ ಐದರಿಂದ ಎಂಬತ್ತೊಂಬತ್ತಿತ್ತಲ್ಲ, ನೀವು ಪುಸ್ತಕ ಹಿಂಗಂದು ಬಿಡೋದು, ಹಿಂಗಂದು ಬಿಡೋದು, ಹಂಗ ಅಂದ್ಬಿಟ್ಟು ತಿಪ್ಪೆ ಸರ್ಸ್ಬಿಟ್ಟು ತಿಪ್ಪೆ ಸಮಯ ತಿಪ್ಪೆ ಸರ್ಸ್ಬಿಟ್ಟು ಇದ್ದಲ್ಲ. ಎಲ್ರು ಅಲ್ಲಿ ನಿಂತ್ಕೊಂಡಿದ್ದೇನೆ, ಎಲ್ಲ ಅಲ್ಲಿಗೆ ನಿಂತ್ಕೊಂಡು ನಿಂತ್ಕೊಂಡ್ರು ಪುಸ್ತಕಕ್ಕೆ ಸಿಗ್ನೇಚರ್ಗಳಿಗೆ. ಒಂಚೂರು ಒಳಗಡೆ ಏನಿತ್ತು ಒಂಚೂರು ಸಾರ ತಿಳ್ಕೊಳ್ಳಿ. ಆ ಕೊನೆ ಪೈರಿಗೆ ನೀರು ಉಣಿಸಿ ನಿಮ್ ಕೈ ಮುಗಿದು ಕೇಳ್ತೇನೆ. ಈ ಅಧಿಕಾರ ಯಾವತ್ತು ಶಾಶ್ವತ ಇಲ್ಲ. ಶಾಂತವೇರಿ ಗೋಪಾಲ್ ಗೌಡ್ರು ಅಂತ ಅಂತಾರೆ, ನಿಮ್ಗೆಲ್ಲ ಲೋಹಿಯ ಇವೆಲ್ಲ ಏನ್ರಿದು ರೀ? ಅದ್ ಏನೋ ತೆಗೆ ನಿಮ್ಮ ಓಲೈಕೆ ರಾಜಕಾರಣಿಗಳಿಗೆ, ನಿಮ್ಮ ಸಚಿವ ಸಂಪುಟಗಳು ಈ ರೀ. ನಾನ್ ಮಾತಾಡಿದ ಸ್ಪೀಚ್ಗೆ ನಿಮ್ ಕಾಂಗ್ರೆಸ್ ಎಲ್ಲ ನಲವತ್ತೆಂಟು ಜನ ನನಗೆ ಫೋನ್ ಮಾಡಿ ರಮೇಶ್ ಅಣ್ಣ ನೀನ್ ಮಾತಾಡಿ ಸರಿ ಅಂತ ಹೇಳೋರೆ. ಅರ್ಥ ಮಾಡ್ಕೊಳ್ಳಿ ಸಿದ್ದರಾಮಯ್ಯನವ್ರೆ, ಅವ್ರಿಗೆ ಯಾಕೋ ದನಿ ಎತ್ತಕ್ಕಲ್ಲ, ನೀವೇನನ್ಗ ಎಲ್ಲಿ ಕಟ್ ಮಾಡ್ಬಿಡ್ತಿರೋ ಏನ್ ಮಾಡ್ಬಿಡ್ತಿರೋ ಅಂತ ಭಯ ಅಲ್ಲಿ. ಒಂದ್ ಸ್ವಂತಿಗೆ ಇಟ್ಕೊಳ್ಳಿ. ಇನ್ನಾದ್ರೂ ಒಳ್ಳೆ ಮನುಷ್ಯನಾಗೆ ಇವತ್ತು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರ ನನ್ನ ಋಣದಲ್ಲಿ ನೀವಿದ್ದೀರಾ. ಯಾಕೆಂದ್ರೆ ದೇವೇಗೌಡರ ಜೊತೆ ಜಗಳಾಡಿ ನಾನು ಸ್ವಯಾರ್ಜಿತ ನನ್ನ ಕಾಸಾಗಿ ಖರ್ಚು ಮಾಡಿ ಓಡಾಡಿದ್ದೀನಿ, ಪ್ರಿಂಟಿಂಗ್ ತಂದು ಕೊಟ್ಟಿದ್ದೀನಿ, ಗೆಲ್ಸಿದ್ದೀನಿ, ಮತ ಭಿಕ್ಷೆ ಹಾಕ್ಸಿದ್ದೀವಿ. ಇವತ್ತಿನ ಸರ್ವಾಧಿತವ್ರ ಕಣನ ನಿಮ್ ಮನೆಗೆ ಇಟ್ಕೊಳ್ಳಿ, ನಿಮ್ ಮಗನಿಗೆ ಇಟ್ಕೊಳ್ಳಿ. ಪುಣ್ಯಾತ್ಕಿತಿ ನಿಮ್ ಧರ್ಮದೇವತೆ ಹೆಂಡ್ತಿ ಅವರು ತಗೊಂಡು ಸಾರ್ವಜನಿಕ ಯಾವ್ದು ಅಲ್ಲಂಡೆ ಸೆಟಲ್ಲಿ ಇಟ್ಬಿಟ್ರೆ ಮಗ ಮಾಡ್ತಾರದೇನ್ ಹೇಳಿ, ಮಗ ಮಾಡ್ತಾರದ್ ಹೇಳಿ, ನೀವು ಅವ್ನ್ ತಗೊಂಡಾಗ ಅದಕ್ಕೆ ಚಲಗ ಅಂದ್ರೆ ನಿಮ್ಗೆಲ್ಲ ಏನ್ರಿ ವಂಶ ಪರಂಪರೆ ರೀ. ಕೆ ಎಚ್ ರಂಗನಾಥ್ ನನ್ನ ಮಗನಿಗೆ ಏನೋ ಸೀಟ್ ಕೊಟ್ರೆ ಕ್ವಿಟ್ ಆಗ್ತೀನಿ ಅಂದ್ರೆ ಕಣ್ರಿ. ಪರಮೇಶ್ವರ್ ಕೇಳ್ರಿ ರೀ, ಗೋವಿಂದೇಗೌಡರ ಅವರ ಮಗನಿಗೆ ಕೊಡಿಸಿರೇನ್ರಿ? ಎಂ I Ghorpade ಕೊಟ್ರೆ? ಕಾಂಗ್ರೆಸ್ ಕಲ್ಚರ್ ಏನ್ರಿ? ವಂಶ ಪಾರಂಪರ್ಯ. ಒಳ್ಳೆಯವರಿಗೆ ಉಣ ಬರ್ಸೋದು, ಒಳ್ಳೆಯವರಿಗೆ ಚಟ ಕಟ್ಟೋದು. ಎಷ್ಟು ನೋವಾಗ್ತದೆ, ವ್ಯಥೆ ಆಗ್ತದೆ ಗೊತ್ತಾ ಇದಕ್ಕೆ? ಇನ್ನಾರ ಆತ್ಮಾವಲೋಕನ ಮಾಡಿ ಒಳ್ಳೆಯವ್ರನ್ನ ಮುನ್ನೆಲೆ ತನ್ನಿ. ಬರೀ ದುಡ್ಡು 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 ಮುಖ್ಯ ಅಲ್ಲ, ಒಳ್ಳೆತನ ಬಹಳ ಮುಖ್ಯ. ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಒಳ್ಳೆಯವರಿಗೆ ಮುನ್ನೆಲೆ ತನ್ನಿ, ಘನಸಾರ ಫಲಗಳಿಗೆ ಅವಕಾಶಗಳನ್ನ ಕೊಡಿ. ಇದನ್ನೇ ಬಡ್ಕೊಂಡಿದ್ದು ಮುಟ್ಟಿಸಿಕೊಂಡವರು ತಿಪ್ಪೇಸ್ವಾಮಿಯವರು. ಇದನ್ನ ದಯಮಾಡಿ ಪುಸ್ತಕನ ಎಲ್ಲ ಕೊಂಡು ಓದಿ ಅವ್ರ ಒಳಗಡೆ ಏನ್ ಸಾರ ಇದೆ ಅಂತ ನೋಡ್ಕೊಳ್ಳಿ. ಇನ್ನಾರು ನಮಗೆ ಜ್ಞಾನೋದಯ ಆಗ್ಲಿ, ಅರಿವಾಗ್ಲಿ, ಎಲ್ಲವನ್ನು ಅರ್ಥೈಸ್ಕೋಣ. ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್, ಫುಲೆ ಇವರೆಲ್ಲ ನಮ್ಮ ಒಳಗಡೆ ಇದ್ದಾರೆ. ನಿಮ್ ತರ ಕೆಲವು ಕಾಂಬೂಜುಗಳು ಕೈ ತೊಳೆದು ಬಿಟ್ಟು ಚರಂಡಿ ಬಿಡ್ತಾರಲ್ಲ, ಹಂಗಲ್ಲ ಅದು. ಇನ್ನಾರು ಒಳ್ಳೆ ತಂದಲ್ಲಿ ಒಳ್ಳೇದ್ ಮಾಡಿ, ಒಳ್ಳೇದ್ ಮಾಡಿ. ಇವತ್ತ ಬಹಳ ರಾಜಕಾರಣ ತುಂಬಾ ಎಷ್ಟು ಅಂದ್ರೆ ಜಾತಿ ಮತ್ತು ಮೌಢ್ಯ ಮತ್ತು ಹೆಂಡ ಹಣ ಇವೆಲ್ಲ ತುಂಬಿ ಇದ್ ಮಾಡ್ಬೇಕಾದ್ರೆ ಈ ಅಶುದ್ಧ ರಾಜಕಾರಣ ಸ್ವಲ್ಪ ಸುಧಾರಿಸ್ತಿಂದ ಕಳಕಳಿಯಿಂದ ಇದನ್ನ ಕೋರ್ಕೊಂಡಿದ್ದೀ ಕಣ್ರಿ. ಆ ಘನಸಾರ ಫಲಗಳನ್ನ ಅರ್ಥೈಸ್ಕೊಳ್ರಿ. ಕೆ ಎಚ್ ರಂಗನಾಥರು ಬುದ್ಧ ಪ್ರಜ್ಞೆ ಕಣ್ರಿ, ಸ್ಫಟಿಕ ವ್ಯಕ್ತಿತ್ವ ತಿಪ್ಪೇಸ್ವಾಮಿಯವರು ಕಣ್ರಿ, ಬಸಲಿಂಗಪ್ಪರು ಒಂದು ಧೀಮಂತಿಕೆ ಎತ್ಕೊಂಡು ಮಲವರದು ಇವರೆಲ್ಲ ಅರ್ಥ ಮಾಡಿ ಹನುಮಂತನರು ಹೆಂಗ್ ತೇಲಿಸ್ಬಿಟ್ರಿ. ಬಸಲಿಂಗಪ್ಪರಂಗ ಹಂಗಂದ್ರು ನಿಮ್ಮ ಮಕ್ಕಳು ಇವರೆಲ್ಲ ಆಸ್ತಿ ಖರ್ಗೆಗಂದಿತ್ತು ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ. ಇದನ್ನ ತಾಳಿ ಸದನದಲ್ಲಿ ಎಷ್ಟು ಹೆಂಗ್ ನಡೀತದೆ ಅಂತ ಅಂಕಿಅಂಶಗಳು ನೋಡ್ಕೊಳ್ರಿ ನೀವು. ಪುಟ ಸಂಖ್ಯೆ ಇನ್ನೂರ ಹದಿಮೂರು, ಇನ್ನೂರ ಹದಿನಾಲ್ಕು ನೋಡ್ರಿ, ಕಣ್ಣಲ್ಲಿ ನೀರು ಬರುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಇತಿಹಾಸ ಯಾವತ್ತು ನಿಮ್ಮ ಖರ್ಗೆಜಿಯವ್ರನ್ನ ಕ್ಷಮಿಸಲ್ಲ. ಇವತ್ತು ಅಧ್ಯಕ್ಷರಾಗಿರ್ಬೋದು, ಅದು ಅವ್ರಿಗೆ, ಅವ್ರ ಪರಿವಾರಕ್ಕೆ, ಅವ್ರ ಮನೆಗೆ, ನನ್ನ ದಲಿತ ಸಮೂಹಕ್ಕಲ್ಲ. ಯಾಕೆಂದ್ರೆ ದಲಿತ ಸಮೂಹಕ್ಕೆ ಅವ್ರ ಕಾಣಿಕೆನೇ ಇಲ್ಲ. ಇದು ಘಂಟಾಘೋಷ ಹೇಳ್ತೀನಿ. ಎಲ್ಲ ಬರ್ಲಿ ಬರ್ಲಿ, ಎಲ್ಲ ಜಾತಕ ಬರ್ಲಿ, ಅವ್ರ ಆಸ್ತಿ ಎಷ್ಟು, ಇದ್ರದ್ದು ಎಷ್ಟು. ನಾನು ಬೇರೆ ಯಾರು ಅಲ್ಲ ರೀ. ಯಾವುದೇ ಒಂದು ಪ್ರಶ್ನೆ ಕೇಳಿದ್ರೆ ಅವ್ರು ನಾನು ಅವ್ರನ್ನ ಸರಿ ಎಂದಿದ್ದೇನನ್ರಿ? ಯಾರನ್ನ ನಾನು ಸರಿ ಎಂದಿದ್ದೇನೆ? ನಾನು ಯಾರು ಒಳ್ಳೇದು ಯಾರು ಮಾಡಿದ್ರು ಅವ್ರನ್ನ ಬೆಂತಡ್ತೀನಿ, ಕೆಟ್ಟದ್ದು ಮಾಡಿದ್ರೆ ಕ್ಯಾಕಳಿಸ್ ಹೋಗಿತೀನಿ. ಸತ್ಯ, ನಿಷ್ಠೆ, ನ್ಯಾಯ, ನೀತಿ, ಧರ್ಮ, ಪಾರದರ್ಶಕತೆ, ಪ್ರಾಮಾಣಿಕತೆ. ಯಾಕೆ ನಾವು ಬಹಳಷ್ಟು ಘನಸಾರ ಪರಗಳೊಂದಿಗೆ ಸಂಪರ್ಕ ನಮಗೂ ಇತ್ತು. ನಮಗೂ ವಿ ಪಿ ಸಿಂಗ್ ಒಡನಾಟ ಇತ್ತು, ಎಂ ಚಂದ್ರಶೇಖರ್ ಜೊತೆ ಇತ್ತು, ಅರ್ಜುನ್ ಸಿಂಗ್ ಅವ್ರ ಜೊತೆ ಇತ್ತು, ವಾಜಪೇಯಿ ಅವ್ರ ಪುತ್ರ ಬರೀತಾ ಇದ್ರು ಎಲ್ರು. ನನಗೂ ಈ ಪುಟ್ಟ ಕೈಗಳಿಗೆ ನಮ್ಗೆ ಸರ್ವೋಚ್ಚ ನ್ಯಾಯಾಧೀಶರುಗಳು ಗೊತ್ತು, ರಾಷ್ಟ್ರಪತಿಗಳು ಗೊತ್ತು, ಪ್ರಧಾನಮಂತ್ರಿಗಳು ಗೊತ್ತಿದೆ. ಹಂಗಂತ ಅಂದ್ಬಿಟ್ಟು ಯಾವುದೇ ಸ್ವಂತಕ್ಕೋಸ್ಕರ ಬಾಚ್ಕೊಂಡಿಲ್ಲ, ಉಂಡಿಲ್ಲ, ತಿಂದಿಲ್ಲ. ಕನಿಷ್ಠ ನಿಷ್ಠುರತೆ, ಪ್ರಾಮಾಣಿಕತೆ, ನೈತಿಕತೆ, ಸ್ವಂತಿಕತೆ ಎಲ್ಲ ಇಟ್ಕೊಂಡಿದ್ದೀವಿ. ಆದ್ಮೇಲೆ ಬರಿಯಾಗಿ ಬಂದ್ಬಿಟ್ಟು ನಾವು ಕಳ್ಕೊಂಡಿದ್ದೀವಿ, ಕೋಟಿ ಕೋಟಿಗಳನ್ನೇ ಕಳ್ಕೊಂಡಿದ್ದೇನೆ, ಪ್ರಸಾದನ ಪಡ್ಕೊಂಡಿದ್ದೇನೆ. ಈ ಕಾಂಬೂಜಿಗಳು ಅದು ಯಾವ್ಯಾವ್ದನ್ನು ಗಿಟ್ಟಿಸ್ಕೊತಾರ. ನಾನು ಎಂ ಎಲ್ ಸಿಗಿರನೇ ಧಿಕ್ಕರಿಸ್ತನೋ, ರಾಜ್ಯೋತ್ಸವ ಪ್ರಶಸ್ತಿನ ತಿರಸ್ಕರಿಸನು. ನನ್ಗೊಂದು ಕನಿಷ್ಠ ನೈತಿಕತೆ, ಸಂತಿಕತೆ, ಪ್ರಾಮಾಣಿಕತೆ ನನಗಿದೆ. ಇದು ನಿಮ್ಮಲ್ಲಾರು ಇನ್ನಾರು ಮನೆ ಮಾಡ್ಕೊಳ್ಳಿ, ಆ ಸಮುದಾಯವನ್ನು ಏಳಿಗೆ ಮಾಡಿ ಆ ಕೊನೆ ಪರಿಗಳ ನೀರು ಉಣಿಸಿ ಅಂತ ಕೈ ಮುಗಿದು ಕೈ ಮುಗಿದು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ಇನ್ನಾದ್ರೂ ಒಳ್ಳೆಯರಾಗೋಣ, ನಾನು ಸೇರ್ಕೊಂಡಂಗೆ ಒಳ್ಳೆಯರಾಗೋಣ, ಒಳ್ಳೆಯರಾಗೋಣ, ಒಳ್ಳೇದನ್ನೇ ಮಾಡೋಣ. ದಯಮಾಡಿ ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ. ಸಿದ್ದರಾಮಯ್ಯ ಇನ್ನಾರು ಒಳ್ಳೆಯರಾಗ್ರಿ, ಇನ್ನಾರು ಒಳ್ಳೆಯರಾಗ್ರಿ. ಈ ಪಾಳ್ಯಗಾರಿಕೆ ಬಿಡ್ರಿ. ನೀವು ಕಡಲಲ್ಲೇ ನಮ್ದೊಂದು ಸಮುದಾಯನೇ ಕೆಡಿಸ್ಬಿಟ್ರಲ್ಲಿ. ಸಾರ್ವಜನಿಕ ಕಾಲನ ವಿಕಾಸ ಕ್ರಿಯೆಯಲ್ಲಿ ಒಂದು ಸಾಮುದಾಯಿಕ ಕ್ರಿಯೆ ಬೇಕಾಯ್ತು, ಜನಮಾನಸದಲ್ಲಿ ಅಳಬೇಕಾಯ್ತು. ಕಾಲನ ಬೊಗಸೆಯಲ್ಲಿ ಈ ಸಾಹಿತಿಗಳೆಲ್ಲ ಕರ್ಗೋಗ್ತಾವಲ್ರಿ, ಕರ್ಗೋದ್ವಲ್ರಿ ರೀ. ದೇವನೂರರ ಎಚ್ಚರಿಸ್ರಿ ರೀ. ಏನ್ರಿ ಎಂತೆಂತ ಪತ್ರಕರ್ತರುಗಳು ಎಲ್ಲ ಸೇರ್ಕೊಂಡು ಸಿದ್ದರಾಮಯ್ಯನ ಹೆಂಗೆ ದಿಕ್ ತಪ್ಪಿಸ್ಬಿಟ್ರಲ್ರಿ ರೀ. ನಿಮ್ಗೆ ಇನ್ನೇನೇ ಪ್ರಶಸ್ತಿಗಳು ಕಾಯ್ಕೊಂಡು ಪಡ್ಕೊಳ್ಳಿ ಅತ್ತಾಗಿ. ಯಾಕೆ ನಂದು ಆಲ್ರೆಡಿ ಮೂವತ್ತು ಪರ್ಸೆಂಟ್ ಸಾಕ್ಷಿ ಪತ್ಕೊಂಡು ಅಲ್ಲಿಗೆ ಹಿಂಚ್ಕೊಂಡೋಗಿ ಎಂತ ನೀಚರ ನಾಮರ್ದರಿಂದ ಪ್ರಶಸ್ತಿ ಗಿಟ್ಟಿಸ್ಕೊತಾವೆ. ಎಲ್ಲಿ ಬತ್ತೋ ಕಾರಣ ಇರ್ಲಿ ಬಿಡೆ. ನಮ್ಗೆ ಎಂತ ಹಣೆ ಬರಾಗಿದೆ ಅಂತಂದ್ರೆ, ಈ ನೋವು ಸಂಕಟ ದುಃಖನ ಹೆಂಗಾಗಿದೆ ಅಂತಂದ್ರೆ, ಕಡಿವ ಹಲ್ಲುಗಳ ನಡುವೆ ನಾಲಿಗೆ ಬಾಳುತ್ತಲೇ ಇದೆ, ಮಲೆ ಕೂಡ ಕಾಣ. ನೀವು ಲೋಕದೆದುರು ನೀರೆರೆದು ಒಳಗೊಳಗೆ ಬೇರೆ ಕುಯ್ದರೆ ನಾವು ನೆಲವೇ ಆಗಿ ಬಿಡುತ್ತೇವೆ. ಪ್ರತಿ ಕಾಲಕ್ಕೂ ಹಸಿರು ಕೂದ ನಿಮ್ಮ ಕಣ್ಣುಗಳು ಕಾಣುವು. ಇನ್ನಾದರೂ ಒಳ್ಳೆ ಮನುಷ್ಯರಾಗಿ, ಒಳ್ಳೆ ಸಾಹಿತಿಗಳಾಗಿ, ಒಳ್ಳೆ ಪತ್ರಕರ್ತರಾಗಿ, ಒಳ್ಳೆ ಕಲಾವಿದರ ಈ ಕೊಳ್ಳು ಬಾಕ, ನುಂಗು ಬಾಕ, ಸಮುದಾಯವನ್ನು ನುಂಗುವಂಥದ್ದು, ಈ ಸ್ವಾರ್ಥ ಇವನ್ನೆಲ್ಲ ಕೈ ಬಿಟ್ಬಿಟ್ಟು ಅಪ್ಪಟ ಮನುಷ್ಯರಾಗಿರ್ರಿ, ಮನುಷ್ಯರಾಗಿರ್ರಿ, ಮನುಷ್ಯರಾಗಿರ್ರಿ. ನಿಮ್ಮನ್ನ ಪ್ರೀತಿಯಿಂದ ಕೇಳ್ಕೊಳ್ತೀನಿ ಕಣ್ರಿ, ನಿಮ್ಮನ್ನ ದ್ವೇಷಿಸಗಳ, ನಿಮ್ಮ ಎತ್ತ ತಣ ದ್ವೇಷ ಅಲ್ಲ ಕಣ್ರಿ. ಒಳ್ಳೆಯರಾಗ್ರಿ. ಆ ಕೊನೇ ಪರಿಗ ನೀರು ಉಣಸ್ರಿ ಪ್ರೀತಿಯಿಂದ ಕಣ್ರಿ. ನಿಮ್ಮವ Nagathihalli Ramesh. ನಮಸ್ಕಾರ.